ಅರ್ಹತೆ ಇದ್ದು ಅಧಿಕಾರಕ್ಕೆ ಬರಲಿಕ್ಕಾಗದ ದುರದೃಷ್ಟಶಾಲಿಗಳಿಗೆ ಒಂದು ಸಂಕೇತವಾಗಿರುವ ಒಂದು ಪಾತ್ರ Mahabharata ದ Vidura. ಈ Vidura ಹುಟ್ಟುವುದಕ್ಕೆ Pandu, Dhritarashtra ಇವರಿಗೆ ತಮ್ಮನಾಗಿ ಹುಟ್ಟಿದವ. ಅವರಿಗೆ ನಿಯೋಗದಲ್ಲಿ ತಂದೆಯ ಸ್ಥಾನದಲ್ಲಿರುವವರು Vedavyasa ರೇ. ಅಂತಹ ಮಹಾಜ್ಞಾನಿಗಳ ಸಂತಾನವಾಗಿ ಹುಟ್ಟಿದರು. ಇನ್ನು ಹುಟ್ಟಿದ್ದು ದಾಸಿಯ ಬಸಿರಿನಲ್ಲಿ ಆದ ಕಾರಣ Vidura ದಾಸಿಪುತ್ರ ಅಂತ ಆಗಾಗ ಆಗಾಗ ತೆಗಳಿಕೆಗೆ ಒಳಗಾಗ್ತಾ ಬಂದ. ಮಹಾಜ್ಞಾನಿ, ಎಷ್ಟು ಜ್ಞಾನವಂತ ಅಂತಂದರೆ ಒಂದು ಸಂದರ್ಭದಲ್ಲಿ Dhritarashtra ನೇ ಅವನನ್ನು ಕೇಳ್ತಾನೆ, ನನಗೆ ಆತ್ಮವಿದ್ಯೆಯನ್ನು ಹೇಳು ಅಂತ. ಈ ಆತ್ಮವಿದ್ಯೆ, ಆತ್ಮರಹಸ್ಯ ಎನ್ನುವುದು ಬಹಳ ಗೋಪ್ಯವಾದ್ದು, ಅದು ಸಾಮಾನ್ಯದವರಿಗೆ ತಿಳ್ಕೊಳ್ಳುವುದಕ್ಕೆ ಕಷ್ಟಕರವಾದ್ದು. ಅದನ್ನೂ Vidura ಜೀರ್ಣಿಸಿಕೊಂಡಿದ್ದ. ಅಂತಹ ಎತ್ತರದ ಜ್ಞಾನದ ಮಟ್ಟವನ್ನು ಗಳಿಸಿದವ Vidura. ಆದರೆ ದುರದೃಷ್ಟ ಎಂಬುದು ಹುಟ್ಟಿನಿಂದಲೇ ಅವನನ್ನು ಹಿಂಬಾಲಿಸಿ ಬಂದಿತ್ತು, ಅಥವಾ ಅವನನ್ನು ಅನ್ನುವುದಕ್ಕಿಂತಲೂ ಒಂದು ನಾಡನ್ನು ಹಿಂಬಾಲಿಸಿ ಬಂದಿತ್ತು. ಯಾಕಂದರೆ ಅರ್ಹತೆ ಇದ್ದವರು ಅಧಿಕಾರಕ್ಕೆ ಬರುವುದಿಲ್ಲ ಅಂತಂದರೆ ಅದು ಕೇವಲ ಅವರ ನಷ್ಟ ಅಲ್ಲ, ನಾಡಿನ ನಷ್ಟವು ಹೌದು ತಾನೆ. ಈ Vidura ಹೀಗೆ ಸಿಂಹಾಸನದಿಂದ ವಂಚಿಸಲ್ಪಟ್ಟರು. ಹಸ್ತಿನಾವತಿ ಅರಮನೆಯಲ್ಲೇ ಇದ್ದ. ಒಂದು ರೀತಿಯಲ್ಲಿ ಈ ಇಬ್ಬರು ರಾಜಕುಮಾರರ ತಮ್ಮನ ಸ್ಥಾನಮಾನವನ್ನು ಪಡೆದೂ ಇದ್ದ. Bheeshma ರ ಪೂರ್ಣ ಕೃಪೆಗೆ ಪಾತ್ರನಾದವ. ಇಂತಹ Vidura ಅವನಲ್ಲಿ ವಿಶೇಷವಾದ ಯೋಗ್ಯತೆ ಏನು ಅಂತಂದರೆ ತಪ್ಪನ್ನು ತಪ್ಪು ಅಂತಲೂ ಸರಿಯನ್ನು ಸರಿ ಅಂತಲೂ ಹೇಳುವ ನೈತಿಕ ಧೈರ್ಯ ಅವನಿಗಿತ್ತು. Mahabharata ಕಾಲದಲ್ಲಿ Bheeshma ರು ದ್ರೋಣರು ತೋರಿಸದೇ ಇದ್ದ ಧೈರ್ಯವನ್ನು Vidura ತೋರಿಸಿದ ಸಂದರ್ಭಗಳಿದ್ದಾವೆ. ಉದಾಹರಣೆಗೆ, ದ್ರೌಪದಿಯನ್ನು ದ್ಯೂತ ಸಭೆಯಲ್ಲಿ ಸಭೆಗೆ ಕರ್ಕೊಂಡು ಬಂದು ಅವಳ ಸೀರೆಯನ್ನು ಸುಲಿಸುವ ಪ್ರಯತ್ನ ಮಾಡ್ತಾರೆ ಕೌರವರು. ದ್ರೋಣರು ಮಾತಾಡುವುದಿಲ್ಲ, ಕೃಪರು ಮಾತಾಡುವುದಿಲ್ಲ, ಅಶ್ವತ್ಥಾಮಾದಿಗಳು ಮಾತಾಡುವುದಿಲ್ಲ, Bheeshma ರು ಮಾತಾಡುವುದಿಲ್ಲ, ಅಸಹಾಯಕರಾಗಿ ನಿಲ್ತಾರೆ. ಯಾರು ಮಾತಾಡಬೇಕೋ ಆ ದ್ರೌಪದಿಯ ಗಂಡಂದಿರು ಪಾಂಡವರು ಮಾತಾಡಲಿಕ್ಕಾಗುವುದಿಲ್ಲ. ಆಗ ಒಬ್ಬ Vidura ಎದ್ದು ಹೇಳ್ತಾನೆ, ಇದು ಸರಿಯಲ್ಲ, ನೀವು ಮಾಡ್ತಾ ಇರುವುದು ತಪ್ಪು, ಇದರಿಂದ ಹಾನಿ ಉಂಟು, ಇಂಥ ದುಸ್ಸಾಹಸಕ್ಕೆ ಮುಂದಾಗಬೇಡಿ. ಒಂದು ಸಭೆಯನ್ನು, ಒಂದು ಸಮೂಹವನ್ನು, ಒಂದು ಸಮಾಜವನ್ನು ಎದುರಿಸಿ, ಅದು ಒಂದು ಏನು ಅಸತ್ಯದ, ಅನ್ಯಾಯದ, ಅಧರ್ಮದ ಅಮಲಿನ ಪರಾಕಾಷ್ಠೆಯಲ್ಲಿರುವ ಒಂದು ಗುಂಪನ್ನು ಉದ್ದೇಶಿಸಿ ನೀವು ಮಾಡ್ತಾ ಇರುವುದು ತಪ್ಪು ಅಂತ ಹೇಳಬೇಕು ಅಂತಾದರೆ ಕೇವಲ ಧೈರ್ಯ ಅಲ್ಲ, ನೈತಿಕವಾದ ಒಂದು ಸ್ಥೈರ್ಯವೂ ಬೇಕಾಗ್ತದೆ. ಅದನ್ನು ತೋರಿಸಿದವ ಈ Vidura.
ಆದ್ದರಿಂದಲೇ ಪಾಂಡವರು ಪೂರ್ಣ ವಿಶ್ವಾಸವನ್ನಿಟ್ಟದ್ದಿದ್ದರೆ ಅದು Vidura ನಲ್ಲಿ. ಆದ ಕಾರಣ ಪಾಂಡವರು ಕಾಡಿಗೆ ಹೋಗುವಾಗ ಕುಂತಿಯನ್ನು Vidura ನ ಮನೆಯಲ್ಲಿ ಬಿಟ್ಟು ಹೋಗ್ತಾರೆ. ಪಾಂಡವರು ವಾರಣಾವತದಲ್ಲಿ ಅರಗಿನ ಮನೆಯಲ್ಲಿ ಸುಟ್ಟು ಸಾಯಬೇಕು ಅಂತ ಕೌರವರು ಸಂಚು ಮಾಡಿದಾಗ Vidura ಅವರಿಗೆ ಈ ರಹಸ್ಯವನ್ನು ಹೇಳ್ತಾನೆ, ಜಾಗ್ರತೆ, ಜೋಪಾನವಾಗಿರಿ, ಅಗ್ನಿಯಿಂದ ರಕ್ಷಿಸಿಕೊಳ್ಳಿ, ಈ ಥರದ ಸೂಚನೆಗಳನ್ನು ಕೊಟ್ಟು ಪಾಂಡವರನ್ನು ಜೀವಸಹಿತ ಉಳಿಸುವಲ್ಲಿ Vidura ನು ಕೊಡುಗೆಯನ್ನು ಕೊಡ್ತಾನೆ. ಇಡೀ Mahabharata ದ ಉದ್ದಕ್ಕೂ ಎಲ್ಲ ಘಟನೆಗಳಿಗೂ ಸಾಕ್ಷಿಯಾಗಿ ಉಳಿದ ಸಾಕ್ಷಿ ಪುರುಷ Vidura. ವಂಶದ ಏಳಿಗೆಯನ್ನು, ದೇಶದ ಕ್ಷೇಮವನ್ನು ಲಕ್ಷಿಸಿಯೇ ವ್ಯವಹಾರ ಮಾಡ್ತಾ ಇದ್ದವ. ಎಷ್ಟಂದರೆ ಕೌರವ ಹುಟ್ಟುವಾಗ ವಿಕಾರವಾದ ಸ್ವರದಿಂದ ಕೂಗಿದನಂತೆ. ಅವನು ಹುಟ್ಟಿದ ಕ್ಷಣ ನರಿಗಳು ಊಳಿಟ್ಟವು, ಇನ್ಯಾವ್ಯಾವುದೋ ಅಪಶಕುನಗಳದು. ಇದೆಲ್ಲ ಲಕ್ಷಣ ಏನು ಅಂತಂದರೆ ಇವನು ಕುಲಕಂಟಕನಾಗ್ತಾನೆ. Vidura ಹೇಳ್ತಾನೆ, ಒಂದು ದೇಶಕ್ಕಾಗಿ ಗ್ರಾಮವನ್ನು, ಗ್ರಾಮಕ್ಕಾಗಿ ಮನೆಯನ್ನು, ಮನೆಗಾಗಿ ವ್ಯಕ್ತಿಯನ್ನು ಬಿಡಬಹುದು, ಇವನನ್ನು ತ್ಯಜಿಸಿ ಬಿಡು ಅಂತ. ಆದರೆ Dhritarashtra ನ ಪುತ್ರ ವ್ಯಾಮೋಹ ಅದಕ್ಕೆ ಆಸ್ಪದ ಕೊಡುವುದಿಲ್ಲ, ಅವನು ಉಳಿತಾನೆ. ಇದೇ Vidura ಅಲ್ಲಲ್ಲಿ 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 ಪಾಂಡವರಿಗೆ ಅನ್ಯಾಯ ಆಗುವುದನ್ನು ತಡೆಯುವುದಕ್ಕೆ ನೋಡಿದವ, ಕೌರವರಿಗೆ ಒಳ್ಳೆಯ ದಾರಿ ಸೂಚಿಸುವ ಸಲಹೆಗಳನ್ನು ಕೊಟ್ಟವ, Dhritarashtra ನನ್ನು ತಿದ್ದುವುದಕ್ಕೆ ಪ್ರಯತ್ನ ಮಾಡಿದವ. ಆದರೆ ಎಲ್ಲಿಯೂ ಅದು ಯಾವುದು ಪ್ರಯೋಜನಕ್ಕೆ ಬಾರದೆ ಹೋಯಿತು. ಆದರೆ Vidura ನ ಜೀವನದ ಸಾರ್ಥಕತೆ ಕಂಡುಬರುವುದು ಎಲ್ಲಿ ಅಂತಂದರೆ, krishna ಸಂಧಾನಕ್ಕೆ ಬಂದವ ಉಳಿದ ಯಾರ ಮನೆಯಲ್ಲಿಯೂ ಊಟ ಮಾಡದೆ ನೇರ Vidura ನ ಮನೆಯಲ್ಲಿ ಬಂದು ಭೋಜನವನ್ನು ಸ್ವೀಕರಿಸ್ತಾನೆ. ನೋಡಬೇಕಾದ್ದು, ಜಗತ್ತು ಆ ಕಾಲಕ್ಕೆ ಕೃಷ್ಣನನ್ನು ಒಬ್ಬ ಶ್ರೇಷ್ಠ ಮುತ್ಸದ್ದಿ ಅಂತ ಗುರುತಿಸಿತು. ಅವನನ್ನು ಭೂಮಿಗಿಳಿದು ಬಂದ ಭಗವಂತ ಅಂತ ಆರಾಧಿಸ್ತಾ ಇತ್ತು. ಅಂತಹ ಅತ್ಯುನ್ನತ ಮಟ್ಟದಲ್ಲಿದ್ದ krishna ಯಾರು ತಿರಸ್ಕಾರಕ್ಕೆ ಒಳಗಾಗಿ, ಉಪೇಕ್ಷೆಗೆ ಒಳಗಾಗಿ, ದಾಸಿಪುತ್ರ ಅಂತ ಹೀಯಾಳಿಸಲ್ಪಟ್ಟಿದ್ನೋ ಆ Vidura ನ ಮನೆಗೆ ಬಂದ. ಒಂದು ಭಗವಂತನ ಔದಾರ್ಯ, ಇನ್ನೊಂದು ಇವನ ಭಕ್ತಿಯ ಸಾರ್ಥಕತೆ. ಹೀಗೆ Vidura ಒಂದು ರೀತಿಯಲ್ಲಿ ಆ ಕ್ಷಣಕ್ಕೆ ಉದ್ಧರಿಸಲ್ಪಟ್ಟ ಅಂತ ನಾವು ಹೇಳಿದರೂ ತಪ್ಪಲ್ಲ. ಇಡೀ Mahabharata ದ ಎಲ್ಲಕ್ಕೂ ಸಾಕ್ಷಿಯಾದ ಒಂದು ಪ್ರಜ್ಞೆಯಾಗಿ Vidura ನನ್ನು ಕೂಡ ನಾವು ಗುರುತಿಸುವುದಕ್ಕೆ ಆಸ್ಪದ ಉಂಟು. ಈ Vidura ನ ಬಗ್ಗೆ, Vidura ಯಾರು, ಯಾಕೆ, ಏನು ಅನ್ನೋದರ ಬಗ್ಗೆ ಒಂದು ಹಿನ್ನೆಲೆಯಲ್ಲಿ ಒಂದು ಕಥೆ ಇದೆ. ಬಹಳ ಹಿಂದೆ ಒಬ್ಬ ಋಷಿ ಇದ್ದ. ಆ ಋಷಿ ಆಶ್ರಮದಲ್ಲಿ ಒಂದು ದಿವಸ ಕೆಲವು ಕಳ್ಳರು ಬಂದು ಅಡಗಿಕೊಂಡರು. ರಾಜಭಟರು ಹುಡುಕ್ತಾ ಬಂದರು, ಇಲ್ಲಿ ಕಳ್ಳರು ಅಡಗಿದ್ದಾರೋ. ಇವ ಮಾತಾಡಲಿಲ್ಲ, ಇವ ತಪಸ್ಸಿನಲ್ಲಿದ್ದ. ಹುಡುಕಿದರೆ ಕಳ್ಳರು ಸಿಕ್ಕಿದರು. ಓಹ್, ಕಳ್ಳರೊಟ್ಟಿಗೆ ಇವನು ಶಾಮೀಲಾಗಿದ್ದಾನೆ ಅಂತ ಇವನನ್ನು ಹಿಡ್ಕೊಂಡು ಹೋದರು. ರಾಜ ಕಳ್ಳರನ್ನು ಹಿಡಿದಿದ್ದೇವೆ ಅನ್ನೋದಕ್ಕೆ ಕಳ್ಳರಿಗೆ ಗಲ್ಲು ಶಿಕ್ಷೆ ವಿಧಿಸಿದ. ಮಹಾ ತಪಸ್ವಿಯಾದ ಋಷಿಯೊಬ್ಬ ಈ ಕಳ್ಳರ ಜೊತೆಯಲ್ಲಿ ಗಲ್ಲಿಗೆ ಏರಬೇಕು. ಗಲ್ಲಿಗೆ ಅಂದರೆ ಶೂಲಕ್ಕೇರಿಸುವ ಶಿಕ್ಷೆ. ಅಂದರೆ ಶೂಲದ ಮೊನಚಾದ ಭಾಗದ ಮೇಲೆ ವ್ಯಕ್ತಿಯನ್ನು ಕುಳ್ಳಿರಿಸುವುದು, ಅದು ಆ ದೇಹದ ಭಾರ ಕೊರೆಯುತ್ತಾ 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 ಪ್ರಾಣ ತೆಗಿಬೇಕು. ಕಳ್ಳರೆಲ್ಲ ಸತ್ತೋದರು. ಈ ಋಷಿ ಯೋಗನಿಷ್ಠದ ಕಾರಣ ಇವನಿಗೇನೂ ಆಗಲಿಲ್ಲ. ರಾತ್ರಿ ರಾಜಭಟ್ರು ಬಂದು ನೋಡ್ತಾರೆ, ಇನ್ನೂ ಸಾಯಲಿಲ್ಲ ಇವನು. ಅವ್ರಿಗೆ ಭಯ ಆಗ್ತದೆ, ಏನೋ ಆಗಿದೆ. ರಾಜ ಬರ್ತಾನೆ, ಮಹಾತ್ಮ, ನಿನ್ನ ಮಹಿಮೆ ಗೊತ್ತಿಲ್ಲದೆ ನಾನು ಹೀಗೆ ಮಾಡಿಬಿಟ್ಟೆ, ದಯವಿಟ್ಟು ಕ್ಷಮಿಸು ಅಂತ ಇಳಿಸ್ತಾರೆ. ಶೂಲವನ್ನು ಕೀಳಲಿಕ್ಕೆ ನೋಡಿದರೆ ಶೂಲ ಬರುವುದಿಲ್ಲ. ಕೊನೆಗೆ ಋಷಿ ಹೇಳ್ತಾನೆ, ಇಲ್ಲ, ಶೂಲ ಎಲ್ಲಿಯವರೆಗೆ ನನ್ನ ದೇಹಕ್ಕೆ ಹೋಗಿದೆ ಅದರ ಹೊರಗಿನ ಭಾಗವನ್ನು ತುಂಡು ಮಾಡಿ ತೆಗೆದು ಬಿಡಿ ಅಂತ ಕತ್ತರಿಸಿ ತೆಗೀತಾರೆ. ಶೂಲದ ಉಳಿದ ಭಾಗವನ್ನು ಇಟ್ಟುಕೊಂಡೇ ಆ ಋಷಿ ಜೀವಮಾನ ಪರ್ಯಂತ ಓಡಾಡ್ತಾನೆ, ಪಕ್ಕ ಸಾಯುವುದಿಲ್ಲ ನಾವು. ಆದ ಕಾರಣ ಅವನಿಗೆ ಆಣಿಮಾಂಡವ್ಯ ಅಂತ ಹೆಸರು ಬರ್ತದೆ. ಈ ಆಣಿಮಾಂಡವ್ಯ ತನ್ನ ಇದೆಲ್ಲ ಆದ ಮೇಲೆ ತೀರಿ ಹೋಗ್ತಾನೆ, ಸತ್ತೋಗ್ತಾನೆ. ಸತ್ತು ಯಮನ ಎದುರು ಅವನನ್ನು ತಗೊಂಡು ಹೋಗ್ತಾರೆ. ತಕೊಂಡು ಹೋದಾಗ ಅವ ಕೇಳ್ತಾನೆ, ಇದೇನು ನನ್ನನ್ನು ಯಾಕೆ ಇಲ್ಲಿ ತಂದ್ರಿ, ನನಗೆ ಯಾಕೆ ಈ ಶೂಲದ ಒಂದು ಮೊನಚು ಭಾಗವನ್ನು ಇಟ್ಟುಕೊಂಡೇ ತಿರುಗುವ ಸ್ಥಿತಿ ಬಂತು? ಆಗ ಯಮ ಹೇಳ್ತಾನೆ, ನೋಡಪ್ಪ, ನೀನು ಸಣ್ಣದಿರುವಾಗ ಎಳವೆಯಲ್ಲಿ ಕೀಟಗಳನ್ನು ಹಿಂಸಿಸ್ತಾ ಇದ್ದೆ, ಪತಂಗಗಳನ್ನು ಹಿಂಸಿಸ್ತಾ ಇದ್ದೆ. ಆದ ಕಾರಣ ಅವುಗಳಿಗೆ ನೀನು ಕಡ್ಡಿ ಚುಚ್ಚಿ ಹಿಂಸೆ ಕೊಟ್ಟ ಕಾರಣ ನಿನಗಿದು. ಆಗ ಇವನು ಸಿಟ್ಟು ಬರ್ತದೆ, ಶಾಪ ಕೊಡ್ತಾನೆ. 12 ವರ್ಷಕ್ಕಿಂತ ಕೆಳಗಿರುವ ಮಗು ಬುದ್ಧಿ ಬೆಳೆದಿರುವುದಿಲ್ಲ, ಅದು ಮಾಡಿದ್ದನ್ನು ಅಪರಾಧದ ಪಟ್ಟಿಗೆ ಸೇರಿಸುವ ಹಾಗಿಲ್ಲ. ನೀನಿಷ್ಟು ವಿವೇಚನೆಯಿಂದ ವ್ಯವಹರಿಸಬೇಕಾದ ಯಮಧರ್ಮ, ಧರ್ಮವನ್ನು ಬಹಳ ನಿಷ್ಪಕ್ಷಪಾತವಾಗಿ ನೋಡಬೇಕಾದವ ಹೀಗೆ ಮಾಡಿದಿ ಅಂತಂದರೆ ನಿನಗೆ ಈ ಕಷ್ಟ ಸುಖದ ಅರಿವಿಲ್ಲ, ನೀನು ಮನುಷ್ಯನಾಗಿ ಹುಟ್ಟುವ ಅಂತ ಶಾಪ ಕೊಡ್ತಾನೆ. ಈ ಋಷಿ ಶಾಪದ ಫಲವಾಗಿ ಯಮ Vidura ನಾಗಿ ಹುಟ್ಟಿ ಬರ್ತಾನೆ ಅಂತ ಹಿನ್ನೆಲೆ ಒಂದು ಕಥೆ. ಹೀಗೆ ಯಮನಿಗೆ ಸೂಕ್ಷ್ಮ ದೃಷ್ಟಿ, ಧರ್ಮಾಧರ್ಮಗಳ ವಿವೇಚನೆ ಬಹಳ ಬಹಳ ಇದ್ದದ್ದು. ಅದೇ Vidura ನಲ್ಲಿಯೂ ಕಾಣಿಸಿಕೊಂಡಿರಬೇಕು. ಮಾತ್ರ ಅಲ್ಲ, ಈ Vidura ಯಮಾಂಶ ಸಂಭೂತನು, ಧರ್ಮರಾಯನು ಯಮಾಂಶ ಸಂಭೂತನೂ ಆದ ಕಾರಣ ಬಹುಶಃ ಅವರೊಳಗೆ ಒಂದು ಆಪ್ತತೆ ಸೇರಿಕೊಂಡಿರಬೇಕು. ಕೊನೆಯಲ್ಲಿ Vidura Dhritarashtra ಗಾಂಧಾರಿಗಳ ಜೊತೆಗೆ ಕಾಡಿಗೆ ಹೋದವ ಧರ್ಮರಾಯನ ದೃಷ್ಟಿಯಲ್ಲಿ ದೃಷ್ಟಿ ಬೆರೆಸಿ ಅವನ ಅಂತರಂಗದ ಸತ್ವವನ್ನು ಧರ್ಮರಾಯನಲ್ಲಿ ನಿಕ್ಷೇಪಗೊಳಿಸಿ ಸತ್ತೋಗ್ತಾನೆ. ಇದು ನಾನು ಹೇಳಿದೆ ಈ ಪೂರ್ವ ಸಂಬಂಧವನ್ನು ದೃಢೀಕರಿಸ್ತದೆ. ಹೀಗೆ ತನಗೇನೂ ಮಾಡಿಕೊಳ್ಳದ, ಉಳಿದವರ ಕ್ಷೇಮಕ್ಕಾಗಿಯೇ ಹಂಬಲಿಸಿದ, ಅರ್ಹತೆ ಇದ್ದು ಅಧಿಕಾರ ವಂಚಿತನಾದ ಒಂದು ವಿಶಿಷ್ಟ ವ್ಯಕ್ತಿತ್ವವಾಗಿ Mahabharata ದ Vidura ಇದ್ದಾನೆ. Vidura ನ ವಿಶೇಷ ಏನು ಅಂತಂದರೆ, ಕಣ್ಣಿಲ್ಲದ Dhritarashtra ನಿಗೆ ಅವನ ಮಕ್ಕಳು ಕಣ್ಣಾಗಿರಬೇಕಾಗಿತ್ತು, ಹಾಗಾಗಲಿಲ್ಲ. ಆದರೆ ತಮ್ಮ ಅಥವಾ ತಮ್ಮನ ಸ್ಥಾನದಲ್ಲಿದ್ದ Vidura Dhritarashtra ನಿಗೆ ಕಣ್ಣಾದ, ಅವನಿಗೊಂದು ಆಧಾರ ಸ್ತಂಭವಾದ. ಎಷ್ಟೋ ಸಲ Dhritarashtra ಮಾತ್ರ Vidura ನನ್ನು ಖಂಡಿಸ್ತಾ ಇದ್ದ, ಯಾಕಂದ್ರೆ ತನ್ನ ಮಕ್ಕಳನ್ನು ವಿರೋಧಿಸುವ ಎಲ್ಲರನ್ನೂ Dhritarashtra ಖಂಡಿಸ್ತಾ ಇದ್ದ. ಹಾಗಾಗಿ Vidura ನನ್ನು ಜರೆದದ್ದುಂಟು. Vidura ಅದನ್ನು ಯಾವುದನ್ನು ಶಾಶ್ವತವಾಗಿ ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ Dhritarashtra ನಿಗೆ ಒಂದು ಹೊರಗಿನ ಕಣ್ಣಾಗಿ, ಹೊರಗಿನ ಆಧಾರವಾಗಿ ಜೀವನದ ಉದ್ದಕ್ಕೂ ನಿಂತವ. ಈ Vidura ಹೀಗೆ Dhritarashtra ನಿಗೆ ಆಧಾರವಾಗಿದ್ದವ. ಒಂದು ಸಂದರ್ಭದಲ್ಲಿ ಬಿಟ್ಟು ಹೋಗ್ತಾನೆ. ಯಾವಾಗ ಅಂತಂದರೆ ಯುದ್ಧ ಆರಂಭ ಆದ ಮೇಲೆ ಈ ಪಾಂಡವರು ಮತ್ತು ಕೌರವರ ಯುದ್ಧವನ್ನು ತನಗೆ ನೋಡಲಿಕ್ಕಾಗುವುದಿಲ್ಲ ಅಂತ ಅವನು ತೀರ್ಥಾಟನೆ ಮಾಡುವುದಕ್ಕೆ ಅಂತ ಹೊರಟು ಹೋಗ್ತಾನೆ. ಅದು ಬಿಟ್ಟರೆ ಉದ್ದಕ್ಕೂ Dhritarashtra ನ ಜತೆಯಲ್ಲೇ ಇದ್ದವನು ಈ Vidura.